ಈ ಟ್ರೈಲರ್ ಬಿಡುಗಡೆ ಕಾರ್ಯಕ್ರಮವನ್ನ ನಮ್ಮ KSSA, Karnataka state security ಏಜೆನ್ಸೀಸ್ನ association ಇದೆ. ಇದರ ಮುಖ್ಯಸ್ಥರಾದಂತಹ, ಅಧ್ಯಕ್ಷರಾದಂತಹ ಶ್ರೀಯುತ NC Prakash ಅವರು ಮತ್ತು KSSA ತಂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ದಯವಿಟ್ಟು KSSA NC Prakash ಮತ್ತು ಅವರ ತಂಡ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ನಾನು ಆಹ್ವಾನಿಸ್ತೀನಿ. ಅವರು ಅವರ ತಂಡದ ಪರಿಚಯ ಮಾಡಿಕೊಡ್ತಾರೆ.
ಸರ್, ನಮ್ಮ ಕರ್ನಾಟಕ Security Services Association President NC Prakash sir ಅಂತ. ಸೊ ಅವ್ರ ಟೀಮ್ ಇದೆ. ಸುರೇಶ್ ಸರ್ ಅಂತ, ಚಂದ್ರಶೇಖರ್ ಸರ್, ಅಪ್ಪು ದಯಾನಂದ್ ಸರ್ ಅಂತ, sir BT Nayak, so BB Patil ಅವರು, ನಾಗಪ್ಪ, ಸುಧಾಕರ್ ಸರ್. ಸೊ ಇವರೆಲ್ಲರ ಅಧ್ಯಕ್ಷತೆಯಲ್ಲಿ ನಮ್ಮ ಟ್ರೈಲರ್ ಇವರಿಂದನೇ ಲಾಂಚ್ ಮಾಡಿಸ್ತೀವಿ. Thank you sir.
ಎಲ್ರಿಗೂ ಈ ಶುಭ ಸಂಜೆಯ ನಮಸ್ಕಾರ. ನಮ್ಮ ಪ್ರಸನ್ನ ಮತ್ತೆ ನಮ್ಮ ರಾಘವೇಂದ್ರ ರೆಡ್ಡಿ ಅವರು ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ. ಅದು ಅವರಿಗೆ ಯಶಸ್ಸು ಸಿಗ್ಲಿ ಅಂತ ಹೇಳಿ ಆ ದೇವರಲ್ಲಿ ಮತ್ತೆ ನಿಮ್ಗಳಲ್ಲೆಲ್ಲ ಪ್ರಾರ್ಥಿಸ್ತಾ, ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಮತ್ತೆ ಪಿಕ್ಚರು ಚೆನ್ನಾಗಿ ಓಡ್ಲಿ ಅಂತ ಹೇಳಿ ನಾನು ಶುಭಾಶಯ ಕೋರ್ತೇನೆ. ಧನ್ಯವಾದಗಳು. ಖಂಡಿತ ನಮ್ಮ ಹಳ್ಳಿಯ ಸೊಗಡನ್ನ ಒಂದು ತೋರಿಸ್ಲಿಕ್ಕೆ ಹೊರಟಿದ್ದಾರೆ. ಬಹಳ ಖುಷಿ ಆಯಿತು. ಯಾಕೆಂದ್ರೆ ಕಂಪ್ಲೀಟ್ ಇವತ್ತಿನ ಚಿತ್ರಗಳು ನೋಡ್ತಾ ಇದ್ದೀವಿ, ಎಲ್ಲ ಸಿಟಿ ಫಾರಿನಲ್ಲಿ ಎಲ್ಲ ಮಾಡ್ತಾರೆ. ನಮ್ಮ ಪ್ರಸನ್ನ ಅವರು ಕಂಪ್ಲೀಟ್ ನಮ್ಮ ಹಳ್ಳಿಯಲ್ಲಿ ಅದನ್ನ ಚಿತ್ರೀಕರಣ ಮಾಡಿರೋದ್ರಿಂದ, ನಾವೆಲ್ಲ ಎಲ್ಲ ಹಳ್ಳಿಯಿಂದ ಬಂದವರು. ಅದನ್ನ ಸ್ಟೋರಿ ಫುಲ್ ನೋಡಿದ ಮೇಲೆ ಫುಲ್ ಏನು ಅನ್ನೋದು ಗೊತ್ತಾಗುತ್ತೆ. ದಯವಿಟ್ಟು ಎಲ್ಲ ಚಿತ್ರಮಂದಿರದಲ್ಲಿ ಬಂದು ನೋಡಬೇಕು ಅಂತ ಹೇಳಿ ಕೇಳ್ಕೊಂತೀನಿ.
ಒಂದು ಮುಖ್ಯವಾದ ವಿಷಯವನ್ನ ನಾವಿಲ್ಲಿ ಕೇಳಬೇಕು ಅಂತ ಆಸೆ ಪಟ್ಟಿದ್ದೀವಿ. ಏನಪ್ಪಾ ಅಂದ್ರೆ, ಈ ಭಾರತಿ ಟೀಚರ್ ಚಿತ್ರದ ಮೂಲಕ ಒಂದು ಹುಡುಗಿ, ಚಿಕ್ಕ ಹುಡುಗಿ ಮನಸ್ಸು ಮಾಡಿದ್ರೆ ಹೇಗೆ ಹಳ್ಳಿಯ ಎಲ್ಲರನ್ನೂ ಕೂಡ ಸಾಕ್ಷರರನ್ನಾಗಿ ಮಾಡೋದಕ್ಕೆ ಸಾಧ್ಯ ಇದೆಯೋ, ಹಾಗೆ ಲಕ್ಷಾಂತರ ಮಕ್ಕಳಿದ್ದಾರೆ. ಆ ಎಲ್ಲ ಮಕ್ಕಳಲ್ಲೂ ಕೂಡ ಇಂತಹ ಒಂದು ಕಿಚ್ಚು ಹತ್ಕೊಳ್ಬೇಕು, ವಿದ್ಯಾದಾನ ಮಾಡಬೇಕು, ಕಲಿತ ಮಕ್ಕಳು 10 ಜನಕ್ಕೆ ಕಲಿಸೋ ಹಾಗೆ ಮಾಡಬೇಕು. ಅಂತಹವರಿಗೆ ಸ್ಫೂರ್ತಿಯಾಗಿ ಏನೇನೆಲ್ಲ ಮಾಡಬೇಕು, ಏನೇನೆಲ್ಲ ಮಾಡ್ಬೋದು ಅನ್ನುವಂಥದ್ದನ್ನ ನಾವು ನಿಮ್ಮಂತಹ ಸಮಾಜದ ಗಣ್ಯರಿಂದ ನಿರೀಕ್ಷಿಸ್ತಾ ಇದ್ದೇವೆ. ಮತ್ತೆ ಇದ್ರ ಕುರಿತು ಬಹುಶಃ ಮುಂದಿನ ನಮ್ಮ ಪ್ರೆಸ್ ಮೀಟಲ್ಲಿ ಖಂಡಿತವಾಗಿ ಒಂದು ಯೋಜನೆಯನ್ನ ಇಟ್ಕೊಂಡಿದ್ದೀವಿ. ನಿಮ್ಮೆಲ್ಲರಿಂದ ಕನ್ನಡದ ದೀಪ, ದೀಪದಿಂದ ದೀಪ ಬೆಳಗೋ ಹಾಗೆ ಒಂದು ಮಕ್ಕಳಿಂದ, ಒಂದು ಮಗುವಿನಿಂದ 10 ಮಕ್ಕಳಿಗೆ ಹಂಚೋ ಹಾಗೆ ಆಗ್ಬೇಕು. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇರಬೇಕು. ಮತ್ತೆ ಇದ್ರ ಬಗ್ಗೆನೂ ಕೇಳ್ತೀನಿ, ಖಂಡಿತ ಮಾಡ್ತೀರಿ ಅಂತ ನಂಬಿದೀವಿ.
ಖಂಡಿತ ಒಳ್ಳೇದಾಗ್ಲಿ.
Thank you sir,
ಒಳ್ಳೆ ಒಂದು ನಮ್ಮ ಇಂದಿನ ಹಳ್ಳಿ ಸೊಗಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ, ಅದು ಯಶಸ್ಸು ಸಿಗುತ್ತೆ, ಸಿಗ್ಲಿ ಅಂತ ಹೇಳಿ ಮತ್ತೊಮ್ಮೆ ನಾನು ಹಾರೈಸ್ತೀನಿ.
thank you sir, thank you.
ಧನ್ಯವಾದ. ಆಶೀರ್ವಾದ ಇರಲಿ, ನಮ್ಮದು ಆಶೀರ್ವಾದ ಇರುತ್ತೆ. ಶುಭಾಶಯ ಕೋರ್ತಾ ಯಶಸ್ಸಾಗ್ಲಿ ಅಂತ ಹೇಳಿ ಕೇಳ್ತೀನಿ. ಧನ್ಯವಾದಗಳು.
ಹಳ್ಳಿಯ ಸೊಗಡು ಅಂತ. ಅದರ ಜೊತೆಗೆ ನಮ್ಮ ಒಬ್ಬ ಮಿತ್ರರ ಮಗ ಒಂದು ಹೊಸದಾಗಿ ಚಿತ್ರರಂಗಕ್ಕೆ ಕಾಲಿಟ್ಟು ಒಂದು ಉತ್ತಮವಾದ ಪಿಕ್ಚರನ್ನು, ಒಂದು ಉತ್ತಮವಾದ ಚಿತ್ರವನ್ನು ಕೊಡಬೇಕು, ಮುಂದುವರಿಬೇಕು, ಆ ಚಿತ್ರರಂಗ ಯಶಸ್ಸಾಗಬೇಕು, ಆಗುತ್ತೆ ಅಂತ ಬಯಸುತ್ತಾ ನನ್ನ ಹಾಗೂ ಪೂರ್ತಿ ಸಂಘದ ಪರವಾಗಿ ಹೇಳ್ಕೊತೇನೆ. Thank you.
ಎಲ್ಲ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ತುಂಬ ಸಂತೋಷ ಆಗ್ತಾ ಇದೆ ಸರ್ ನಮಗೆ. ಪ್ರಸನ್ನ ಅವರು ತುಂಬ ನಮಗೆ ಹಾಗಾಗಿ ಪರಿಚಯ, ತುಂಬ ನಮ್ಮ ಕರ್ನಾಟಕ ಸೆಕ್ಯೂರಿಟಿ ಅಸೋಸಿಯೇಷನಿಂದ ತುಂಬ ಒಡನಾಟ. ಅವರಲ್ಲಿ ಡೈಲಿ ಒಂದು 2 ಗಂಟೆ ಕಾಲ ಫೋನಲ್ಲಿ ಸಂಭಾಷಣೆ ಮಾಡಿದ್ದೇವೆ. ಇವತ್ತು ಈ ಚಲನಚಿತ್ರ ಒಂದು ಲಾಂಚ್ಗೆ, ಟ್ರೈಲರ್ ಲಾಂಚ್ಗೆ ಬಂದಿದ್ದಕ್ಕೆ ತುಂಬ ಸಂತೋಷ. ನಮ್ಮ hero, really you made it very good, is been hero here and film hero ನಮ್ಮ ಪ್ರೊಡ್ಯೂಸರ್ ರಾಘವೇಂದ್ರ ಇದ್ದಾರೆ, ಅವರು ನೆಕ್ಸ್ಟ್ ಹೀರೋ ಆಗ್ಬೋದು. So Bharathi teacher, the concept, ಹಳ್ಳಿ ವಿಷಯ ಮತ್ತು ಹಳ್ಳಿ ಜನರನ್ನ ಓದಿಸ್ಬೇಕು ಅನ್ನೋ ಒಂದು concept is really good. And already songs ಎಲ್ಲ ಸೂಪರ್ ಹಿಟ್ ಆಗಿದೆ. ನಮ್ಮ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಆ ಸಾಂಗನ್ನು ಲಾಂಚು ಮಾಡಿದ್ವಿ, ಬಾ ಕನ್ನಡಿಗ ಬಾ ಅನ್ನೋ ಸಾಂಗನ್ನು. It is really great and I wish all the best to our new stepping stone or jewels for this Kannada industry, for both of you.
ಅದೇ ಅದಕ್ಕೆ ಕೊಟ್ಟಿದ್ದೆ. ಭಾರತಿ ಟೀಚರ್ ಚಿತ್ರದಲ್ಲಿ ನಾನು ಹಲವು ವಿಭಾಗಗಳಲ್ಲಿ ಕೆಲಸ ಮಾಡಿದ್ದೇನೆ. ಕತೆ, ಚಿತ್ರಕತೆ, ಸಂಭಾಷಣೆ, ಸಾಹಿತ್ಯ, ಸಂಗೀತ ಮತ್ತು ನಿರ್ದೇಶನ, ಇದಿಷ್ಟು ವಿಭಾಗದಲ್ಲಿ ನಾನು ಕೆಲಸ ಮಾಡಿದ್ದೇನೆ. 20 ವರ್ಷಗಳ ನನ್ನ ಚಿತ್ರ ಜೀವನದಲ್ಲಿ ಸಾಕಷ್ಟು ಸಿನಿಮಾಗಳಿಗೆ ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದಿದ್ದೇನೆ, ಹಾಡುಗಳು ಬರೆದಿದ್ದೇನೆ, 2 ಸಿನಿಮಾಗಳಿಗೆ ಸಂಗೀತ ನಿರ್ದೇಶನ ಮಾಡಿದ್ದೇನೆ. ಮುಖ್ಯವಾಗಿ ಧಾರಾವಾಹಿಗಳಲ್ಲಿ ಸುಮಾರು 3000 ಎಪಿಸೋಡ್ನಷ್ಟು ಧಾರಾವಾಹಿಗಳಿಗೆ ಕತೆ, ಚಿತ್ರಕಥೆ, ಸಂಭಾಷಣೆ ಒದಗಿಸಿದ್ದೇನೆ. ಇದು ನನ್ನ ಹಿನ್ನೆಲೆ. ಇದು ನನ್ನ ನಿರ್ದೇಶನದಲ್ಲಿ ಇದು ಮೂರನೆಯ ಚಿತ್ರ. ಈ ಚಿತ್ರ ಮೊದಲನೇ thanks ನಾನು ನಮ್ಮ ನಿರ್ಮಾಪಕರಿಗೆ ಹೇಳಬೇಕು. ಒಂದೇ ಸಾಲಿನಲ್ಲಿ ಅವ್ರಿಗೆ ಕತೆ ಹೇಳಿದೆ, ಒಂದೇ ದಿನದಲ್ಲಿ ಅವರು ಅದನ್ನು ಓಕೆ ಮಾಡಿದ್ರು. 15 ದಿವಸಕ್ಕೆ ನಾವು ಸ್ಕ್ರಿಪ್ಟ್ ಪೂಜೆ ಮಾಡಿದ್ವಿ. ಸೊ ಅವರ ಮನಸ್ಸು ಕನ್ನಡಕ್ಕಾಗಿ, ಇದು ಕನ್ನಡದ ಚಿತ್ರ, ಕನ್ನಡಕ್ಕಾಗಿ ಮಾಡಬೇಕಾಗಿರೋದು. ಇದರಲ್ಲಿ ನಾನು ಲಾಭವನ್ನ ಏನು ಎಕ್ಸ್ಪೆಕ್ಟ್ ಮಾಡಲ್ಲ, ನಾನು ಕನ್ನಡಕ್ಕೆ ಸಲ್ಲಿಸುವ ಸೇವೆ ಇದು ಅಂತ ಹೇಳಿ, ಅದರಿಂದ ಯಾವುದೇ ಲಾಭ ನಷ್ಟದ ಯೋಚನೆಗಳಿಲ್ಲದೆ ಈ ಸಿನಿಮಾ ಮಾಡೋದಕ್ಕೆ ಅವರು ಮುಂದಾಗಿದ್ದಾರೆ. ಮೊದಲನೇದಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಅದಾದ ಮೇಲೆ ನಮ್ಮ ಮುಖ್ಯ ಪಾತ್ರ ಬೇಕಿದ್ದಿದ್ದು ಈ ಹುಡುಗಿ ಭಾರತಿ ಪಾತ್ರ. 7ನೇ ಕ್ಲಾಸ್ ಓದ್ಬೇಕಾಗಿದ್ದಂತ. ಅವಾಗ 7ನೇ ಕ್ಲಾಸ್ ಇದ್ಲು, ಈಗ 8ನೇ ಕ್ಲಾಸ್ ಆಗೋಗ್ಬಿಟ್ಲು. ಅವಾಗ ಇನ್ನೂ 4 ಇಂಚ್ ಕಮ್ಮಿ ಇದ್ಲು, 3 ಇಂಚು ಸಣ್ಣ ಇದ್ಲು, ಎಲ್ಲ ಬದಲಾಗಿದ್ದಾಳೆ ಈಗ. ಅವಳು ನಿಜವಾಗ್ಲೂ ಟೀಚರ್ ಆಗೋಗ್ಬಿಟ್ಟಿದ್ದಾಳೆ ಈಗ. ಚಿತ್ರ ತಡ ಆಯ್ತು, ಅದಕ್ಕೆ ಕಾರಣ ಬಂದು ಬೇರೆ ಬೇರೆ ಇದೆ. ನಮ್ಮ ಸಂತೋಷ್ ಲಾಡ್ ಅವರು ಅವರ ಡೇಟ್ಸ್ ಏನು ಕೊಟ್ಟಿದ್ರು ಅಭಿನಯಿಸೋದಕ್ಕೆ, ಆ ವಿಚಾರವಾಗಿ ನಮಗೆ ಸ್ವಲ್ಪ ತಡ ಆಯಿತು. ಕೊನೆಗೆ ಈಗ ಇದು ಮುಕ್ತಾಯದ ಹಂತಕ್ಕೆ ಬಂದಿದೆ. ಬಹುಶಃ ಮುಂದಿನ ತಿಂಗಳು 5ನೇ ತಾರೀಕು ಅಥವಾ ಈ ತಿಂಗಳು 28ನೇ ತಾರೀಕಿಗೆ ಬಿಡುಗಡೆ ಅಂತ ಕೊಂಡಿದ್ದಾರೆ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾನು ಮುಂದಿನ ಇದರಲ್ಲಿ ಅವರನ್ನೇ ಖುದ್ದಾಗಿ ವೇದಿಕೆ ಮೇಲೆ ಕರೆದು ಮಾತನಾಡಿಸಿ ಹಂಚಿಕೊಳ್ಬೇಕು ಅಂತ ಬಯಸ್ತೀನಿ.
ಹೋದ್ರೆ ಎದುರಿಸ್ಬಿಡ್ತಾರೆ, ಪಿಕ್ಚರ್ ಮಾಡಿದ್ದೀವಿ ಅದು ಗೆಲ್ಲುತ್ತಾ ಇಲ್ಲ ಅಂತ. ನನಗೆ ಮೊದಲೇ ಹೇಳ್ಬಿಡ್ತಾರೆ, ನಾನು ಕನ್ನಡ ಸೇವೆ ಮಾಡಕ್ಕೆ ಬಂದಿದ್ದೀನಿ ಅಂತ. ಸರ್ ಭಯ ಬೇಡ, ಪಿಕ್ಚರ್ ಗೆಲ್ಲುತ್ತೆ. ಅದೇ ಅದೇ ಅದಕ್ಕೆ ಭಯ ಇಲ್ಲ. ಆಮೇಲೆ ಸಿನಿಮಾ ಸರ್ 2 ದಿನ ಶೂಟಿಂಗ್ ಬಾಕಿ ಇದೆ ಅಷ್ಟೇ. ಸೊ ತಾವೇನು ಹೇಳಿದ್ರಿ, 2 ಡೇಸ್ ಶೂಟಿಂಗ್ ಆದರೆ ಇನ್ನು ಉಳಿದಿರೋದು ಎಲ್ಲದೂ ಕಂಪ್ಲೀಟ್ ಆಗಿದೆ. ಸೊ ಆ 2 ಡೇಸ್ ಏನು DC ಪಾತ್ರಕ್ಕೆ ಸಂತೋಷ್ ಲಾಡ್ ಸರ್ ಹೇಳಿದರು, ಅವ್ರದ್ದು ಆದಿತ್ಯ ಸರ್ ಇಬ್ಬರದ್ದು ಇದೆ. ಆದಿತ್ಯ ಸರ್ DC ಮಾಡಿದ್ರೆ ಅವ್ರು ಮತ್ತೊಂದು ಪಾತ್ರ ಇದೆ, ಇಲ್ಲ ಅವರೇ ಮಾಡ್ತೀನಿ ಅಂತಂದರೆ ಅವ್ರಿಗೆ 2 ದಿವಸ, ಇವ್ರದ್ದು ಒಂದು ಅರ್ಧ ದಿವಸ ಇದೆ ಅಷ್ಟೇ. ಸೊ ಅದು 2 ದಿನ ಶೂಟಿಂಗ್ ಬಾಕಿ ಇದೆ, ಈ ವಾರದಲ್ಲೇ ಕಂಪ್ಲೀಟ್ ಮಾಡ್ತೀನಿ ನೆಕ್ಸ್ಟ್ ವೀಕ್. ಅಲ್ಲ ಹೇಳ್ತಾರೆ ಅದಕ್ಕೆ. ಈಗ ನೀವು ನೋಡಿದಿರಲ್ಲ ಸರ್, ಟ್ರೈಲರ್ ನೋಡಿದಿರಿ, ಸಾಂಗ್ಸ್
ಸರ್, ನಾವು ಆ ರೀತಿ ಹೇಳಿಲ್ಲ ಸರ್, ನೀವೇನೇನೋ ಬೇರೆ ಕೇಳ್ತಾ ಇದ್ದೀರಿ.
ಇಲ್ಲ
ನೋಡಿ ನೋಡಿ ನೋಡಿ, ಹಾಗಲ್ಲ. ಒಂದು ಕೆಲಸ ಮಾಡುವಾಗ ಅದರ ಹಿಂದೆ ಒಂದು ದೊಡ್ಡ ಉದ್ದೇಶವನ್ನ ನಾವು ಗ್ರಹಿಸಬೇಕಾಗ್ತದೆ.
ಇಲ್ಲ ಟ್ರೈಲರ್ ನೋಡಿದಿರಲ್ಲ ಸರ್, ತಾವು ಟ್ರೈಲರ್ ನೋಡಿದಿರಲ್ಲ, ಸೊ ಸಾಂಗ್ಸ್ ಕೇಳಿದ್ದೀರಾ.
ಒಂದು ಒಳ್ಳೆ ಕೆಲಸ ಮಾಡಕ್ ಹೊರಟಿದ್ದೀನಿ, ಅದರಲ್ಲಿ ನಾನು
ಸೊ ನಮಗೆ ಧೈರ್ಯ ಇದೆ, ಅಟ್ಲೀಸ್ಟ್ ನಾವು ಹಾಕಿರೋ ದುಡ್ಡು ವಾಪಸ್ ಬರುತ್ತೆ ಅಂತ. ಪ್ರಸನ್ನ ಸರ್ಗೆ ಅವ್ರ ಮೇಲೇ ಧೈರ್ಯ ಹೋಗ್ಬಿಟ್ಟಿದೆ.
ಸುಮ್ನೆ ಚೆಲ್ಲಕ್ಕೂ ಏನಾದ್ರು ತಯಾರಿಲ್ಲ ಸರ್. ಅದು ಅಂತ ಬೇಕಾಗ್ತದೆ.
ಪ್ರತಿಯೊಂದು ಸಿನಿಮಾ ಕೂಡ ಒಂದು ಯುದ್ಧ ಅಂತಾನೆ ನಾವು ಭಾವಿಸೋದಾದ್ರೆ, ಒಂದು ಕೆಲಸ, ಯಾವುದೇ ಕೆಲಸ ಇರಲಿ ಅದು ಯುದ್ಧ. ಅದು ಗೆಲ್ಲೋದು ಸೋಲೋದು ಆಮೇಲೆ, ಆದ್ರೆ ನಾವು ಹೋರಾಡ್ತೀವಿ ಅನ್ನುವಂತ ಮನಸ್ಥಿತಿ ಇರುತ್ತಲ್ಲ, ಅದು ಮೊದಲನೇ ಮನಸ್ಥಿತಿ. ನಾವು ಕೆಲಸ ಮಾಡ್ಬೇಕಂತಂದ್ರೆ ಉಳಿದಿದ್ದು ಏನಾದ್ರೂ ಇರ್ಲಿ, ನೀನ್ ಧೈರ್ಯವಾಗಿ ಮಾಡು, ನಾನಿದ್ದೀನಿ, ಅದ್ರದ್ದು ಲಾಭ ನಷ್ಟ ನೋವು ಅದೇನಿರುತ್ತೋ ಅದು ನನಗಿರುತ್ತೆ ಅನ್ನುವಂತ ಒಬ್ಬ ನಿರ್ಮಾಪಕರು ಹೇಳಿದ್ರೆ ನಮಗದೊಂದು ದೊಡ್ಡ ಗೌರವ. ನಾವು ಗೆಲ್ಲಬೇಕು ಅಂತಾನೆ ಹೊರಡ್ತೀವೋ ಹೊರತು ಏನೋ ಯಾರೋ ಸಿಕ್ಬಿಟ್ಟಿದ್ದಾರೆ ಯಾಮಾರಿಸ್ಬಿಡ್ಬೇಕು ಅಂತ ಏನ್ ಕೆಲಸ ಮಾಡಲ್ಲ ಸರ್. ಶ್ರದ್ಧೆಯಿಂದ ಮಾಡಿದೀವಿ, ಗೆಲ್ಲುವಂತ ಸಾಧ್ಯತೆಗಳು ಎಲ್ರಿಗೂ ಕಾಣಿಸ್ತಿದೆ, ಅದನ್ನ ಅವ್ರು ಹೇಳ್ತಿದ್ದಾರೆ. ಮೊದಲನೇ ದಿವಸ ನನ್ನ ಅನುಭವ ಏನಿತ್ತು, ಆ ಪ್ರೀತಿ ಗೌರವದ ವಿಷಯ ನಾನು ಹೇಳ್ತಾ ಇದ್ದೀನಿ. ಅದರಲ್ಲಿ ಇನ್ನೇನೂ ಸಮಸ್ಯೆಗಳಿಲ್ಲ ಅಂತ ನಾನು ಭಾವಿಸ್ತೀನಿ. ಈ ವರ್ಷ ಖಂಡಿತ ಹಾಗೆ ಆಗತ್ತೆ. ಈ ತಿಂಗಳು ಕೊನೆಗೆ ಅಂದ್ಕೊಂಡಿದ್ವಿ, ಬಹುಶಃ ಅದು ಮುಂದಿನ ತಿಂಗಳ ಮೊದಲನೇ ವಾರದಲ್ಲಿ ಆಗಬಹುದು ಅನ್ನೋದು ಅಂದಾಜಿದೆ. ಅದಕ್ಕಿಂತ ಜಾಸ್ತಿ ಹೋಗಲ್ಲ ಸರ್. ಅಭಿನಯದಲ್ಲಿ ಪಾತ್ರಗಳು ಯಾವುದು ಬ್ಯಾಲೆನ್ಸ್ ಇಲ್ಲ. ಒಪ್ಕೊಂಡಿದ್ದವರು ಮಾಡೋದು ತಡ ಆಗಿದ್ರಿಂದ ಅದು ಒಂಚೂರು ಮುಂದೆ ಹೋಗಿದೆ. ಬೇರೆ ಇನ್ನೇನು ಅಂಥದ್ದೇನು ನಮಗೆ ಸಮಸ್ಯೆ ಇಲ್ಲ. ಅಂತಹ ಕನಸು ತನ್ನ ಹಳ್ಳಿಯ ಪ್ರತಿಯೊಬ್ಬರನ್ನು ಕೂಡ ಸಾಕ್ಷರನ್ನ, ಕನ್ನಡ ಸಾಕ್ಷರನ್ನಾಗಿ ಮಾಡಬೇಕು ಅಂತ ಕನಸು ಕಾಣುತ್ತೆ. ಈ ಕನಸನ್ನ ಹೇಗೆ ಈಡೇರಿಸ್ಕೊಳ್ತಾಳೆ ಅನ್ನೋದು ಕತೆ. ಅದು ಸಿಂಪಲ್. ಇದರಿಂದ ಮುಂದಕ್ಕೆ ನಾವು ಎಷ್ಟು ಮುಖ್ಯ ಕರ್ನಾಟಕದಲ್ಲಿ ಕನ್ನಡ ಮತ್ತೆ ಎಜುಕೇಶನ್ ಅನ್ನುವಂಥದ್ರದನ್ನ ಇಡೀ ಆ ಕಥೆಯಲ್ಲೇ ಹೇಳೋದಕ್ಕೆ ಹೊರಟಿದ್ದೀವಿ. ಜೊತೆಗೆ ಆ ಮಗು ನನ್ನ ಹಾಗೆ ಲಕ್ಷಾಂತರ ಮಕ್ಕಳಿದ್ದಾರೆ. ಆ ಮಕ್ಕಳು ಪ್ರತಿಯೊಬ್ಬರಲ್ಲೂ ಕೂಡ ಕನಿಷ್ಠ 10 ಜನಕ್ಕೆ ಕನ್ನಡ ಕಲಿಸಬೇಕು, ಅದಕ್ಕೆ ಒಂದು ಯೋಜನೆ ಬೇಕು, ಅದನ್ನ ಹೇಗೆ ಮಾಡಬೇಕು ಅನ್ನುವಂತಹ ವಿಚಾರವನ್ನ ಕೂಡ ಸಿನಿಮಾದಲ್ಲಿ ಹೇಳ್ತಾಳೆ. ಅದು ಕೊನೆಯ ಕ್ಲೈಮ್ಯಾಕ್ಸ್ ಅಂತ ಇರುತ್ತೆ ಸರ್.
ಚಿಕ್ಕ ಅಂತ. ಈ ಭಾರತಿ ಟೀಚರ್ ಮೂವಿ ಬರ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ಈ ಸಿನಿಮಾದಲ್ಲಿ ನಾನಂತೂ ತುಂಬ ಅಂದರೆ ತುಂಬಾ ಕಲ್ತಿದ್ದೀನಿ. ನಮ್ಮ ರೆಡ್ಡಿ ಸರ್ ಕೂಡ thank you ತುಂಬ ಹೇಳ್ತೀನಿ. ಆಮೇಲೆ ನಮ್ಮ ನಿರ್ದೇಶಕರಾದಂಥ MLA Prasanna ಸರ್ಗೆ thank you ಅಂತ ಹೇಳ್ತೀನಿ. ನಾನು ಎಲ್ಲಿ ಮಿಸ್ಟೇಕ್ ಮಾಡಿದ್ರು ನನ್ನ ತಿದ್ದಿ ತೀಡಿ ನನ್ನ ಒಂದು ಪಾತ್ರಕ್ಕೆ ಹೇಗೆ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಹಾಗೆ ನನ್ನ ಕೋ ಆ್ಯಕ್ಟರ್ಸ್ ಮತ್ತು MB ಹಳ್ಳಿಕಟ್ಟಿಯವರು ಕೂಡ thank you so much ಅಂತ ಹೇಳ್ತೀನಿ. Because ನಾನೇನೇ ಆ್ಯಕ್ಟ್ ಮಾಡಿದ್ರು ಅವ್ರನ್ನ ನನ್ನ ನೀಟಾಗಿ ತೋರಿಸಿ ಎಲ್ಲ ಮಾಡಿಕೊಟ್ಟಕ್ಕೆ ಎಲ್ರಿಗೂ thank you so much. ಹಾಗೆ ನನ್ನ ಕೋ ಆ್ಯಕ್ಟರ್ಸಿಂದ ನಾನು ತುಂಬಾ ಕಲ್ತಿದ್ದೀನಿ. ಈ ನಂದು ಒಂದು ಸಿನಿಮಾ ಆಗುತ್ತೆ, ನಂದು ಟ್ರೇಲರ್ ರಿಲೀಸ್ಗೆ ನಾನು ಇರ್ತೀನಿ ಅಂತ ಗೊತ್ತಿತ್ತು, ಆದರೆ ಇಷ್ಟು ಬೇಗ ಬರುತ್ತೆ ಅಂತ I did not expected. Unexpectedly thank you so much, thank you so much ಎಲ್ರಿಗೂ.
ನಾನು ನನ್ನ ಕನಸು, ಜೋಡಿಯಕ್ಕಿ, ಅಮೃತವರ್ಷಿಣಿ, ಇದರಲ್ಲೆಲ್ಲ ಸೈಡ್ ಆ್ಯಕ್ಟ್, ಅಂದರೆ ಲೈಕ್ ಸಣ್ಣ ಪುಟ್ಟ ಕ್ಯಾರೆಕ್ಟರ್ಸ್ ಮಾಡಿ ಪುಣ್ಯಾವತಿಲಿ ಮಾಡಿದ್ದೀನಿ. ಹಾಗೆ ಉದೋ ಉದೋ ಶ್ರೀ ರೇಣುಕಾ ಯಲ್ಲಮ್ಮದಲ್ಲಿ 450 ಎಪಿಸೋಡ್ಸ್ ಮಾಡಿದ್ದೀನಿ. ಅದಾದಮೇಲೆ ಈ ಸಿನಿಮಾಗೆ ಬಂದಿದ್ದೀನಿ ನಾನು. ಹಾಗೆ ಶಾರ್ಟ್ ಮೂವೀಸ್ ಕೂಡ ಮಾಡಿದ್ದೀನಿ. ಒಂದೆರಡು ಮೂರು ಆ್ಯಡ್ ಕೂಡ ಮಾಡಿದ್ದೀನಿ. ಪಾವನಿ ಶಾರ್ಟ್ ಮೂವೀಸ್ ಮಾಡಿದ್ದೀನಿ. ಮತ್ತು ರಕ್ತಾಸನ, ಪಾವನಿ ಅಂತ ಎರಡು ಮಾಡಿ. ಈಗ ಯಾವುದು ಮಾಡ್ತಾರಲ್ಲ, ಅದೇ ಭಾರತಿ ಟೀಚರ್.
ನಮಸ್ಕಾರ, ನನ್ನ ಹೆಸರು ರೋಹಿತ್ ರಾಘವೇಂದ್ರ ಅಂತ. ಇದು ನನ್ನ ಮೊದಲನೇ ಪಿಕ್ಚರ್ ಭಾರತಿ ಟೀಚರ್. ಇದರಲ್ಲಿ ನನ್ನ ಪಾತ್ರದ ಹೆಸರು ರಾಜಶೇಖರ್ ಅಂತ. ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮೀಡಿಯಾವರಿಗೆ ತುಂಬಾ ಧನ್ಯವಾದಗಳು. ಹಾಗೆ ಎಲ್ಲ ಗಣ್ಯರಿಗೂ ತುಂಬಾ ಧನ್ಯವಾದಗಳು. ಗಣ್ಯರಾರು ಇಲ್ಲ, ಎಲ್ಲರೂ ನೀವೇ ಗಣ್ಯರು ನಮಗೆ. ಸೊ ಇಷ್ಟೇ ಅಂತ ಹೇಳ್ತೀನಿ. ಎಲ್ಲರೂ ನೋಡಿ, ನಮ್ಮ ಸಿನಿಮಾ ಚೆನ್ನಾಗಿದೆ. ನಾನು ಹೇಳೋದ್ ಬದಲು ನೀವೇ ಬಂದು ನೋಡಿ ಅದನ್ನ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಮ್ಮ ಹೀರೋ ಅವರು ಪ್ರವೀಣ್ ಅವ್ರು ಬಂದಿದ್ದಾರೆ, ಲವ್ 360 ಅವರು. Thank you sir ಬಂದಿದ್ದಕ್ಕೆ. Thank you. Jai Hind, Jai Karnataka. ಅನುಭವ ಅಂದ್ರೆ ಇದು ಮೊದಲನೇ ಸಿನಿಮಾ ಆಗಿರೋದ್ರಿಂದ ಎಲ್ಲದೂ ಕಲಿಬೇಕಾಯ್ತು ಸರ್. ಎಲ್ಲದೂ ಚೆನ್ನಾಗಿ ಕಲ್ತೀನಿ, ಒಂದು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ನನ್ಗೆ ಅನ್ಸ್ತಿದೆ. ಅದು ನೀವು ನೋಡ್ಬಿಟ್ಟು ಹೇಳಿದ್ರೆ ಚೆನ್ನಾಗಿರುತ್ತೆ. ಹೋರಾಟಗಾರ ಸರ್, ನಮ್ಮ ಪಾತ್ರನೂ ಹೋರಾಟಗಾರ ಮೂವಿಯಲ್ಲೂ. ಬೇಡ ಸರ್, ಪ್ರಸನ್ನ ಅವ್ರು.
ಅವರು ಭಾಷೆ ಹೋರಾಟಗಾರ, ಆ ಹುಡುಗಿ ವಿದ್ಯೆ ಹೋರಾಟಗಾರ್ತಿ. ಸೊ ವಿದ್ಯೆ ಭಾಷೆ ಎರಡೂ ತಗೊಂಡು ಹೋಗಿದ್ದೀವಿ ಸಿನಿಮಾ.
ಈ ಪಾತ್ರದಲ್ಲಿ, ಇದು ಈ ಚಿತ್ರದಲ್ಲಿ ಈ ಪಾತ್ರ ತುಂಬಾ ಸ್ಟ್ರಾಂಗ್ ಆಗಿದೆ. ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ಒಂದು ಸೌಮ್ಯ ಪಾತ್ರ, ಒಂದು ಒಳ್ಳೆ ಉದ್ದೇಶ, ಒಳ್ಳೆತನದಲ್ಲಿ ಹೋಗ್ತಾ ಇರ್ತದೆ. ಇದರ ಮಧ್ಯೆ ಒಂದಷ್ಟು ಬೇರೆ ಏನು ರಾಮ ದೊಡ್ಡವನಾಗಬೇಕು ಅಂದ್ರೆ ಅಷ್ಟೇ ರಾವಣನು ಶಕ್ತಿವಂತನಾಗಿರ್ಬೇಕು ಅಂತ ಇರುತ್ತಲ್ಲ, ಹಾಗೆ ಈ ಪಾತ್ರವನ್ನ ನಾವು ಆ ರೀತಿ ಕಟ್ಕೊಟ್ಟಿದ್ದೀವಿ. ಅದು ಎಂತಹ ಪಾತ್ರ ಅನ್ನೋದನ್ನ ದಯವಿಟ್ಟು ತೆರೆ ಮೇಲೆ ನೋಡಿ ಆನಂದಿಸಿ.
ದರ್ಶಕರಿಗೆ, ಪ್ರೇಕ್ಷಕ ತಂದೆ ತಾಯಿಗಳಿಗೆ ನಮಸ್ಕಾರ. ಒಂದು ಸಿನಿಮಾದಲ್ಲಿ ಮಾಡ್ಬೇಕಂದ್ರೆ ಪ್ರತಿಯೊಬ್ಬರು ಕಲಾವಿದನಿಗೆ ಒಂದು ಋಣ ಅಂತ ಇರಬೇಕು. ಸೊ ಭಾರತಿ ಟೀಚರು ನಿಜವಾಗ್ಲೂ ನಾನು ಮಾಡಿದಾಗ ಫಸ್ಟ್ ಟೈಮ್ ಮಾಡಲ್ಲ ಅಂದ್ಕೊಂಡಿದ್ದೆ. ಯಾಕಂದರೆ ನನಗೆ ಬೇರೆ ಬೇರೆ ಸಿನಿಮಾದಲ್ಲಿ ಇದ್ದಿದ್ದರಿಂದ ತುಂಬ ಕ್ಲಾಶಸ್ ಇತ್ತು. ಕೊನೆಗೆ ವೆಂಕಟ್ ಗೌಡ್ರೆ ಭಾಳ ಮುಖ್ಯವಾದ ಕಾರಣ ಆದರು. ನೀವು ಒಂದಿನ ಆದರೂ ಬಂದೋಗಿ ಅಂತ ಹೇಳ್ಬಿಟ್ಟು ಒಂದಿನ ಮಾಡಿಸಿ ಆಮೇಲೆ ಕಮಿಟ್ ಮಾಡಿ ಮಾಡಿಸಿದ್ರು. ಹಾಗೆ ಪ್ರಸನ್ನ ಸರ್ ಕೂಡ ಈ ಸಿನಿಮಾ ಕಾದ್ಬಿಟ್ಟು ನನಗೆ ಒಂದು ಪಾತ್ರ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ನಾನು ಈ ಸಿನಿಮಾದಲ್ಲಿ ಒಂದು ವಿಲನಿಶ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ನನಗೊಂದು ಹೊಸ ಅನುಭವ.
ಹಾಸ್ಯ ಪಾತ್ರಗಳನ್ನೇ ರಚಿಸ್ತಾ ಇದ್ದವನು. ಸೊ ನನಗೆ ವಿಲನಿಶ್ ಆಗುತ್ತೆ ಸರ್ ಅಂತ ಕೇಳಿದಾಗ, ಇಲ್ಲ ನೀವು ಮಾಡ್ತೀರಾ ಮಾಡಿ ಅಂತ ಒಂದು ಧೈರ್ಯ ತುಂಬಿ ಮಾಡಿಸಿದ್ರು. ಸೊ ಹಾಗೆ ಎಲ್ಲ ಕಲಾವಿದರು ಕೂಡ ಅಷ್ಟೇ ಚೆನ್ನಾಗಿ ಸಪೋರ್ಟ್ ಮಾಡಿದರು. CK Chandru sir ಇರ್ಬೋದು, ಆಮೇಲೆ ಹೊಸಬರಾದರೂ ಕೂಡ ಹೀರೋ ಹೀರೋಯಿನ್ನು ಮತ್ತು ಬೇರೆ ಕಲಾವಿದರೆಲ್ಲ, ನಮ್ಮ ಕಾಮಿಡಿ ಕಿಲಾಡಿ ದಿವ್ಯ ಅಂಚನ್ ಕೂಡ ಇದರಲ್ಲಿ ಮಾಡಿದ್ದಾರೆ. ದಿವ್ಯ ಅಂಚನ್ ಇದರಲ್ಲಿ ನನ್ನ ಹೆಂಡತಿ ಪಾತ್ರ ಮಾಡಿರೋದು. ಒರಿಜಿನಲ್ ಆಗಿ ದಿವ್ಯ ನನ್ನ ಹೆಂಡತಿ. ಕನ್ಫ್ಯೂಸ್ ಆಗ್ಬಿಟ್ಟು ದಯವಿಟ್ಟು. ಸೊ ಮನೇಲಿ ಏನು ಕನ್ಫ್ಯೂಸ್ ಆಗಲ್ಲ ಸರ್, ಯಾಕಂದ್ರೆ ತೆರೆ ಮೇಲೆ ಮಾತ್ರ. ಓ ದಿವ್ಯ, ನಮಗೂ ದಿವ್ಯ ದೃಷ್ಟಿ ತೆರೀತಾ ಇರುತ್ತೆ ಅವಾಗ ಅವಾಗ. ಸೊ ಹಾಗಾಗಿ ಈ ಸಿನಿಮಾದಲ್ಲಿ ನನ್ನ ಆ ಪಾತ್ರ ಮಾಡಿದ್ ಭಾಳ ಖುಷಿ ಆಯ್ತು ನನಗೆ. ಯಾಕಂದರೆ ವೇರಿಯೇಷನ್ಸ್ ಇದೆ ಪಾತ್ರದಲ್ಲಿ. ನನ್ನ ಪಾತ್ರದಲ್ಲಿ ಒಂದು ಕೆಂಪ ಅಂತ ಒಂದು ಕ್ಯಾರೆಕ್ಟರ್ ನಂದು ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಟೀಮು ಕೂಡ ಭಾಳ ಚೆನ್ನಾಗಿ, ವೆಂಕಟ್ ಅವ್ರು ಇರ್ಬೋದು, ಪ್ರಸನ್ನ ಸರ್ ಇರ್ಬೋದು, ನಿರ್ಮಾಪಕರು ಇರ್ಬೋದು, ನಮ್ಮ ಹಳ್ಳಿಕಟ್ಟಿ ಸರ್ ಇರ್ಬೋದು, ಎಲ್ಲ ಕೂಡ ಒಳ್ಳೆ ಟೀಮು, ಒಂದು ಮನೆ ಥರ ವರ್ಕ್ ಮಾಡ್ತಾಯಿದ್ರು. ಹಾಗಾಗಿ ಭಾಳ ಖುಷಿ ಆಯಿತು. ಸೊ ನಂಗೆ ಲಾಸ್ಟಲ್ಲಿ ಅನಿಸಿದ್ದು ಇದು ಕೂಡ ಒಂದು RRR ಅಂತ, ರಾಘವೇಂದ್ರ ರೆಡ್ಡಿ ರೋಹಿತ್. ಸೊ ಹಾಗಾಗಿ RRR ಸೇರ್ಕೊಂಡಿದೆ. ಹಂಗೆ ಆಗಲಿ ಸಿನಿಮಾ ಅಂತ ನಾನು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ ಸರ್, ಒಂದು ಒಳ್ಳೆ ಪ್ರಯತ್ನ ಮಾಡ್ತಾರೆ. ಯಾಕಂದರೆ ಎಜುಕೇಟಿವ್ ಸಿನಿಮಾ ಇತ್ತೀಚೆಗೆ ಕಡಿಮೆ ಆಗ್ತಿದೆ ಅಂತ ಸಂದರ್ಭದಲ್ಲಿ ಒಂದು ಒಳ್ಳೆ ಎಜುಕೇಟಿವ್ ಸಿನಿಮಾ ಮಾಡಿದ್ದಾರೆ. ಅದು ಒಂದು ಪರಿಣಾಮಕಾರಿಯಾಗಿರ್ತಕ್ಕಂಥ ಮಾಧ್ಯಮ ಆಗಿರೋದ್ರಿಂದ ಸೊ ಒಂದು ಏನೋ ಮೆಸೇಜ್ ಖಂಡಿತ ಹೋಗುತ್ತೆ. ಅದನ್ನು ಒಳ್ಳೆ ರೀತಿಯಲ್ಲಿ ಜನ ರಿಸೀವ್ ಮಾಡಿ ಒಳ್ಳೆ ರೀತಿಯಲ್ಲಿ ಸಿನಿಮಾ ಸ್ವೀಕಾರ ಮಾಡಲಿ ಅಂತ ನಾನು ಕೂಡ ಒಬ್ಬ ಈ ಸಿನಿಮಾ ಕಲಾವಿದನ ಕೇಳ್ಕೊಳ್ತೀನಿ. ನಮಸ್ಕಾರ. ಎಲ್ಲ ಥರದ ಪಾತ್ರಗಳನ್ನ ಮಾಡಬೇಕು ಅಂತ ಸಹಜವಾಗಿ ಒಂದು ಆಸೆ ಇರುತ್ತೆ. ಸೊ ಆ ಥರನೂ ಪಾತ್ರ ಮಾಡಬೇಕು, ಈ ಥರನೂ ಪಾತ್ರ ಮಾಡಬೇಕು. ಬಟ್ ಭಯ ಏನಂದ್ರೆ ಜನಗಳು ಆ ಥರ ರಿಸೀವ್ ಮಾಡ್ಕೋತಾರ ನಮ್ಮನ್ನ ಅನ್ನೋದು. ಎಲ್ಲ ರೀತಿಯೂ ರಿಸೀವ್, ಯಾಕಂದ್ರೆ ಸ್ಕ್ರೀನ್ ಮೇಲೆ ಬಂದ ತಕ್ಷಣನೇ ನಮ್ಮನ್ನ ನಗ್ಬಿಟ್ರೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ರಿಸೀವ್ ಮಾಡ್ಕೊಳ್ಳೋ ಒಂದು ಫಸ್ಟ್ ಧೈರ್ಯ ಯಾರಿಗಿರ್ಬೇಕು ಅಂದ್ರೆ ನಿರ್ಮಾಪಕ ನಿರ್ದೇಶಕರಿಗಿರ್ಬೇಕು, ಇವನ್ ಕೈಲಿ ಮಾಡಿಸ್ಬೋದಾ ಅಂತ. ಸೊ ಆ ಧೈರ್ಯ ಮಾಡೋದಕ್ಕೆ ಪ್ರಸನ್ನ ಸಿಗೆ ಮತ್ತು ನಿರ್ಮಾಪಕರಿಗೆ ವೆಂಕಟಗೌಡರಿಗೆ ಮೊದಲನೇ ಧನ್ಯವಾದ ಹೇಳ್ತೀನಿ. ಸೊ ಅದು ಮಾಡ್ತಾ ಹೋದಾಗ ನನಗೂ ಅನಿಸುತ್ತು ಸರ್, ಓ ನಾನು ಕೂಡ ಈ ಥರದ ಪಾತ್ರ ಮಾಡಬಲ್ಲೆ ಅಂತ. ಹಿಂದೆ ಇದೇ ಥರ ನಾನೊಂದು ಅಕ್ಷಿ ಅಂತ ಒಂದು ಸಿನಿಮಾ ಮಾಡಿದೆ, ನ್ಯಾಷನಲ್ ಅವಾರ್ಡ್ ಆಯಿತು ನಿಮಗೆಲ್ಲರಿಗೂ ಗೊತ್ತಿರಂಗೆ. ಸೊ ಅದರಲ್ಲೂ ಕೂಡ ಸೀರಿಯಸ್ ಪಾತ್ರ ಮಾಡಿದ್ದೆ. ಅಲ್ಲೂ ಕೂಡ ನನಗೆ ಧೈರ್ಯ ತುಂಬಿದ್ದು, ನೀವು ಸೀರಿಯಸ್ ಕ್ಯಾರೆಕ್ಟರ್ ಮಾಡೋ ಸಾಮರ್ಥ್ಯ ಇದೆ, ನೀವು ಮಾಡಿ ಅಂತ ಧೈರ್ಯ ತುಂಬಿದ್ದು ನಿರ್ದೇಶಕರೇ. ಸೊ ಹಾಗಾಗಿ ಒಬ್ಬ ಕಲಾವಿದನ್ನ ಹೇಗೆಲ್ಲ ತೋರಿಸ್ಬೋದು ಅನ್ನೋದು ನಿರ್ದೇಶಕರಿಗೆ ಅದು ಇರುತ್ತೆ. ಸೊ ನಾವು ಕಲಾವಿದರಾಗಿ ನಿರ್ದೇಶಕರ ಹತ್ರ ಹೋದಾಗ ಬಿಳಿ ಹಾಳೆಯಾಗಿ ಹೋಗ್ಬೇಕು ಅನ್ನೋ ತಮ್ಮೆಲ್ಲರಿಗೂ ಗೊತ್ತಿದೆ. ಹಾಗೆ ನಾನು ಕೂಡ ಹೋಗ್ತೀನಿ. ಸೊ ನಾನು ಹಾಸ್ಯ ಕಲಾವಿದ ಅಂತ ಆಗಲಿ ಅಥವಾ ವಿಲನ್ ಮಾಡ್ತೀನಿ ಅಂತ ಆಗಲಿ, ಯಾವುದಕ್ಕೂ ಒಂದು ಫಿಕ್ಸ್ ಆಗಿ ಹೋಗ್ದೇನೆ ನಾವು ಒಬ್ಬ ಕಲಾವಿದನಾಗಿ ಹೋದ್ರೆ ಅವ್ರಿಗೆ ಹೇಗೆ ಬೇಕು ಹಾಗೆ ಅವ್ರ ನಿರ್ದೇಶಕರು ಬಳಸ್ಕೋತಾರೆ, ಬರಹಗಾರರು ಕೂಡ ಅದೇ ರೀತಿ ಬರೀತಾರೆ. ಸೊ ಆ ರೀತಿ ನನ್ನನ್ನು ನೋಡಿದ್ದಕ್ಕೆ ನನಗೆ ಬಹಳ ಖುಷಿ ಆಯಿತು. ಈ ಪ್ರಶ್ನೆ ನೀವೆತ್ತಿದ್ದಕ್ಕೆ ಬಹಳ thanks sir.
ಎಲ್ಲ ಯೂಟ್ಯೂಬರ್ಸ್, ಎಲ್ಲ ಮಿತ್ರರಿಗೆ, ದೊಡ್ಡವ್ರಿಗೆ ಎಲ್ಲ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ವೃಕ್ಷಮಾತೆ ಇವರು ಸಾಲುಮರ ತಿಮ್ಮಕ್ಕ ಅವರು ತೀರೋಗಿದ್ದಾರೆ. ಅವರು ನೂರಾರು ಕಿಲೋಮೀಟ್ರು ಗಿಡಗಳನ್ನ ನೆಟ್ಟು ಅದು ಮರ ಆಗಿ ಇವತ್ತು ಆಕ್ಸಿಜನ್ ಕೊಡ್ತಿದೆ ಗೊತ್ತಿಲ್ಲ, ರೋಡ್ ವೈಡ್ನಿಂಗ್ ಹೊಡೆದಾಕಿದಾರೋ ಏನೋ, ಮರ ಬೆಳೆಸಿದಾರೋ ಏನೋ ಗೊತ್ತಿಲ್ಲ. ಸೊ ಅದು ಅಂದರೆ ಅವ್ರು ಯಾವತ್ತೋ ನೆಟ್ಟಿದ್ದು 114 ವರ್ಷ ಆದ್ಮೇಲೆ ಇವತ್ತು ಅವ್ರು ತೀರೋದ್ರು, ಇವತ್ತು ನೆನೆಸ್ಕೋತೀವಿ. ಪ್ರಸನ್ನ ಸರ್ ಅದೇ ಥರದ್ದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸಿನಿಮಾ ಮಾಡಿರೋದು. ಈಗ ನಮ್ಮ ತಾಯಿ ಟೀಚರು. ಸೊ ನಮ್ಮಮ್ಮ 30 ವರ್ಷ ಒಂದೇ ಸ್ಕೂಲಲ್ಲಿ ಟೀಚಿಂಗ್ ಮಾಡಿ ಕೊನೆಗೆ 30ನೇ ವರ್ಷ ಸ್ಕೂಲೇ ಮುಚ್ಚೋಯ್ತು. Because ಪಕ್ಕದ ಹಾಸನ ಸಿಟಿಯಿಂದ ಬಸ್ ಫ್ರೀ ಅಂತ ಬಸ್ ಬರೋದು. ಹಳ್ಳಿಯವ್ರಿಗೇನು ಬಸ್ಸಲ್ಲಿ ಹೋಗ್ತಾವ ನಮ್ಮ ಹುಡುಗ ಅಂತ ಬಸ್ ಹತ್ತಿಸ್ಬಿಟ್ರು, ಹಳ್ಳಿ ಸ್ಕೂಲ್ ಮುಚ್ಚೋಯ್ತು. ಸೊ ನನಗೆ ಈ ಥರ ತುಂಬ ಡಾಟ್ಸ್ಗಳು ಈ ಸಿನಿಮಾದಲ್ಲಿ ಕನೆಕ್ಟ್ ಆಗಿದೆ. ಯಾಕೆಂದ್ರೆ ಇದು ಎಜುಕೇಶನ್ ರಿಲೇಟೆಡ್ ಆದ್ರಿಂದ, ನಮ್ಮ ತಾಯಿ ಟೀಚರ್ ಆದ್ರಿಂದ. ಸೊ ಆ ಹುಡುಗಿ ತಗೊಳ್ಳೋ ಐಶಿಕಾ ಅವರು ಮಾಡಿರೋ ಪಾತ್ರ ಏನಿದೆ, ಸಿಹಿ ಚಂದ್ರು ಸರ್ ಅವರ ಕನಸನ್ನ ಆ ಹುಡುಗಿ ಮುಂದುವರಿಸ್ತಾಳೆ. ಸೊ ಆ ಊರಿನಲ್ಲಿ ನೀವು ನೋಡ್ದಂಗೆ ನನ್ನ ಪಾತ್ರ ಏನು ಅಂತ ಹೇಳೋದೇನು ಬೇಡ, ಡ್ರೆಸ್ ನೋಡೋದು ಗೊತ್ತಾಗುತ್ತೆ. ಸೊ ಆ ಥರದ್ದೊಂದು ಪಾತ್ರ ತುಂಬ ಖುಷಿ ಆಯ್ತು ನನಗೆ. ಅಂದರೆ ಈ ಸಿನಿಮಾದಲ್ಲಿ ಈಗ ದೊಡ್ಡ ದೊಡ್ಡ ಸಿನಿಮಾದಲ್ಲಿ ಆರಾಮಾಗಿ ಕೆಲಸ ಮಾಡ್ತೀವಿ, ಇಲ್ಲಿ ಫಾಸ್ಟಾಗಿ ಕೆಲಸ ಮಾಡಿದ್ವಿ. ಒಂದಿನಕ್ಕೆ ತುಂಬ ಸೀನ್ಸ್ಗಳು ಮಾಡ್ತೀವಿ. ಅಂದರೆ ಇದೆಲ್ಲ ಒಂಥರ ಕಲಿಯೋದೆ. ಅಂದರೆ ಎರಡೂ ಥರ T20, test, one day ಎಲ್ಲ ಫಾರ್ಮೆಟ್ಗೂ ಸೆಟ್ ಆಗ ಅಂದರೆ ಬೇರೆ ಬೇರೆ ರೀತಿ. ಅಂದರೆ ಈ ಸಿನಿಮಾ ಓವರ್ ಆಲ್ ಅವರು ಏನು ಅನ್ಕೊಂಡಿದ್ದಾರೆ ಅದಕ್ಕೊಂದು ಸ್ವಲ್ಪ ಪೇಸಲ್ಲೇ ಮಾಡಬೇಕು. ಇನ್ನು ಕೆಲವರು ಆರಾಮಾಗಿ ಅದು ಎಲ್ಲ ಥರ ಇರುತ್ತೆ. ಸೊ ಇದು ಆ ಥರದ್ದೆಲ್ಲ ಕಲ್ತ್ವಿ. ಪ್ರಸನ್ನ ಸರ್ ಬೇಸಿಕಲಿ ಸಾಹಿತ್ಯ ಓದ್ಕೊಂಡಿರೋರು, ಸಾಹಿತ್ಯಗಾರರು. ಅವ್ರ ಸಿನಿಮಾದಲ್ಲಿ ಭಾಷೆನೇ ಬೇರೆ ಥರ ಇತ್ತು, ಡೈಲಾಗ್ಗಳು. ಅಂದರೆ ಅವ್ರಿಗೆ ಗೊತ್ತಾಗುತ್ತೆ ಆ ಡೆಪ್ತ್ ಆಫ್ ರೈಟಿಂಗ್ ಇದ್ದಿದ್ದರಿಂದ ಅವ್ರ ಭಾಷೆ ಬೇರೆ ಇತ್ತು. ಹಳ್ಳಿಕಟ್ಟಿ ಸರ್ ಜೊತೆ ಫಸ್ಟ್ ಟೈಮ್ ಕೆಲಸ ಮಾಡಿದ್ದು. ಅವರು ಸೂಪರ್ ಫಾಸ್ಟು. ಅವರು ಮರಾಠಿಲಿ ತುಂಬ ದೊಡ್ಡ ಹೆಸರಿದೆ, ಕನ್ನಡದಲ್ಲೂ ಆದಷ್ಟು ಬೇಗ ಹಂಗೆ ಆಗಲಿ. ಜಿ ಜಿ ಸರ್ ಜೊತೆ ನಾವು ಸಿನಿಮಾಗಳು ತುಂಬ ನೋಡ್ಬಿಟ್ಟಿದ್ದೀನಿ. Not out ಬಿಟ್ಟರೆ ಇದರಲ್ಲೇ ಕೆಲಸ ಮಾಡಿದ್ದು, ಮಟ್ಟಿಗೆ ಮಾಡಿದ್ದು. ಇನ್ನು ಪ್ರೊಡ್ಯೂಸರ್ ಸರ್ ಸೆಟ್ಟಿಗೆ ಬರ್ತಿರ್ಲಿಲ್ಲ, ಅವ್ರ ಬದಲು ಅವ್ರ ಮಗನ ಹೀರೋ ಮಾಡಿಬಿಟ್ಟಿದ್ರು ಸೆಟ್ಟಲ್ಲಿ ನೋಡ್ಕೋತಾ ಇರುವಂತ. ಸೊ ಅವರು ರೋಹಿತ್ ಅವ್ರಿಗೂ ಒಳ್ಳೇದಾಗ್ಲಿ, ಅವ್ರಿಗೆ ಹೆವಿ ಎನರ್ಜಿ ಇದೆ. ನಾವು ಫಸ್ಟ್ ಡೇ ಹೋದಾಗ ಅವ್ರಿಗೊಂದು ಸ್ವಲ್ಪ ಏನೋ ಅವ್ರ ತಂದೆ ತಳ್ಳಿಬಿಟ್ಟಿದ್ದಾರೆ ಕನ್ನಡ ಇಂಡಸ್ಟ್ರಿಗೆ ಅನ್ನಂಗೆ ಅನಿಸ್ತಿತ್ತು ನನಗೆ. ಹೋಗ್ತಾ ಹೋಗ್ತಾ ಪಿಕಪ್ ಆದರು, ಸೂಪರಾಗಿ ಮಾಡಿದ್ದಾರೆ. ಅಂದ್ರೆ ಈ ನಾವು ಇನ್ನೊಂದು ಎರಡನೇ ಸ್ಕೆಡ್ಯೂಲ್ ಮಾಡಿದಾಗಂತೂ ನಾನೇ ಹೇಳ್ಬಿಟ್ಟೆ, ಸಖತ್ತಾಗಿ ಚೇಂಜ್ ಆಗ್ಬಿಟ್ಟಿದ್ದೀರಾ ಅಂತ. ಕಲ್ತು ಬಂದಿದ್ದಾರೆ, ಅವ್ರು ಗೆಲ್ಬೇಕು, ನಿರ್ಮಾಪಕರು ಗೆಲ್ಬೇಕು, ಈ ಥರ ಇನ್ನೊಂದಿಷ್ಟು ಸಿನಿಮಾ ಮಾಡಬೇಕು. ಬಟ್ ಈ ವಿಷಯ ತಗೊಂಡ್ರೆ ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ನನಗೆ ಅಂದ್ರೆ ಎಜುಕೇಶನ್ನು ಸ್ಕೂಲು ಅಂದ್ರೆ ನಂಗೆ ತುಂಬಾ ಹತ್ರ. ಯಾಕೆಂದ್ರೆ ನಾನು ಬೆಳೆದಿರೋದೇ ನಮ್ಮ ತಾಯಿ ಟೀಚರ್ ಆದ್ರಿಂದ, ಗೌರ್ಮೆಂಟ್ ಟೀಚರ್ ಆದ್ರಿಂದ ನನ್ಗೆ ಗೊತ್ತು ಗೌರ್ಮೆಂಟ್ ಸ್ಕೂಲ್ ಸಮಸ್ಯೆಗಳೇನು ಅಂತ. ಸೊ ಸರ್ ಅಂತ ಒಂದು ಸಬ್ಜೆಕ್ಟ್ ಇಟ್ಕೊಂಡಿದ್ದೆ ನನಗೆ ಈ ಸಿನಿಮಾ ಮಾಡೋಕೆ ಫೋರ್ಸ್ ಆಗಿತ್ತು. ಸೊ ಖುಷಿ ಇದೆ. All the best.
ಅಂತ ಆ್ಯಕ್ಚುಲಿ ನನ್ನ ಹೆಸರು. ನಾನು ಪ್ರೊಫೆಷ್ನಲಿ ಅಡ್ವೊಕೇಟ್. ನಾನು ಆ್ಯಕ್ಚುಲಿ ಇದು ನನ್ನ ಮೂರನೇ ಸಿನಿಮಾ. ಆ್ಯಕ್ಚುಲಿ ನನ್ನೊಂದು ಸಣ್ಣ ಜಡ್ಜ್ ಪಾತ್ರ ಮಾಡಿಸಿದ್ದಾರೆ ನಮ್ಮ ರಾಘವೇಂದ್ರ ರೆಡ್ಡಿ ಅವರು. ಇಲ್ಲ, ಮುಂಚೆನೂ ಒಂದು ಜಡ್ಜ್ ಮಾಡಿದ್ದೀನಿ ಸಲ್ಗಾಲಿ. ಇದು ಮೂರನೇ ಸಿನಿಮಾ ನಂದು. ಈ ಟೀಮ್ ಜೊತೆ ವರ್ಕ್ ಮಾಡೋಕೆ ತುಂಬ ಖುಷಿ ಆಗುತ್ತೆ. ಎಲ್ಲರೂ ತುಂಬ, ಆ್ಯಕ್ಚುಲಿ ಇದು ಒಂದು ಸೊಸೈಟಿಗೆ ಒಂದು ಒಳ್ಳೆ ಸಂದೇಶ ಇದು ಈ ಸಿನಿಮಾ ಬಂದು. ಆಲ್ the best ಎಲ್ಲರಿಗೂ ಅಷ್ಟೇ.
ಅದೇ ಮತ್ತೆ ಯಾಕೆಂದ್ರೆ ತುಂಬಾ ಜಗಳ ಆಡಿರೋದು, ತುಂಬಾ ಮಾತಾಡಿರೋದು, ಡೇಟ್ ಕ್ಲಾಶ್ ಆದಾಗ ಚರ್ಚೆ ಮಾಡಿರೋದು ವೆಂಕಟ್ ಸರ್. ಅವ್ರ ಹೆಸರೇ ಮರ್ತ್ಬಿಟ್ಟೆ. ಛೇ ಛೇ ಛೇ, ಇದು ಸ್ಕ್ರಿಪ್ಟಲ್ಲೇ ತಪ್ಪಾಗೋಗುತ್ತೆ. Thank you, sorry sir. So Venkat sir ಅಂತ ಒಬ್ಬ ದೊಡ್ಡ ಒಳ್ಳೆ ಸ್ನೇಹಿತರು ನನಗೆ ಈ ಸಿನಿಮಾ ಮುಖಾಂತರ ಸಿಕ್ಕಿದ್ದಾರೆ.
ಈ ಸಿನಿಮಾದ ಸಿನಿಮಾಟೋಗ್ರಾಫರ್ MB Hallikatti ಅಂತ. Thank you so much Venkat ಗೌಡ್ರೆ, thank you so much ನಿರ್ಮಾಪಕರೇ, ಆಮೇಲೆ ನಮ್ಮ ML Prasanna sir, ಎಲ್ಲ ನನ್ನ ಟೀಮ್ಗೂ thank you so much. ಈ ಸಿನಿಮಾ ನನಗೆ ಆಫರ್ ಮಾಡಿದ್ದಕ್ಕೆ ತುಂಬ ಖುಷಿ sir. Thank you so much. Love you.
ನನ್ನ ಹೆಸರು ಸೌಜನ್ಯ ಸುನಿಲ್ ಅಂತ. ನಾನು ಇದರಲ್ಲಿ ಭಾರತಿ ತಾಯಿಯ ಪಾತ್ರ ಮಾಡ್ತಾ ಇದ್ದೀನಿ. ಹಾಗೆ ಇದು ನನಗೆ ಮೊದಲನೇ ಸಿನಿಮಾ. ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಪ್ರಸನ್ನ ಸರ್ಗೆ ಹಾಗೂ ರಾಘವೇಂದ್ರ ರೆಡ್ಡಿ ಸರ್ಗೆ ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ಈ ಮೂವಿಯಲ್ಲಿ ಫಸ್ಟು ನಾನು ಫಸ್ಟ್ ಕ್ಯಾಮ್ರಾ ಫೇಸ್ ಮಾಡಿದ್ದು. ಆ್ಯಕ್ಚುಲಿ ಫಸ್ಟ್ ಡೇ ಸಾಮಾನ್ಯ ನರ್ವಸ್ ಇರತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಅವ್ರು ಏನು ಹೇಳ್ಕೊಟ್ರು ಅದೇ ಥರ ನಾನು ಆದಷ್ಟು ನನ್ನ ಪಾತ್ರಕ್ಕೆ ಜೀವ ತುಂಬಿದ್ದೀನಿ ಅಂತ ಅಂದ್ಕೊಳ್ತೀನಿ. ನೋಡಿ, ಸಿನಿಮಾನ ಬೆಳೆಸಿ. ನಿಮ್ಮೆಲ್ಲ ಒಂದು ಹಾರೈಕೆ ಹಾಗೆ ಸಪೋರ್ಟ್ ತುಂಬ ಇಂಪಾರ್ಟೆಂಟ್. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಕಾರ್ಯನಿರ್ವಾಹಕನಾಗಿ ಕೆಲಸ ಮಾಡಿದ್ದೀನಿ. ಅವಕಾಶ ಕೊಟ್ಟಿದ್ದಕ್ಕೆ ರಾಘವೇಂದ್ರ ರೆಡ್ಡಿ ಸರ್ಗೆ ಅಭಿನಂದನೆಗಳು. ಅಂದರೆ ತುಂಬ thanks ಕೂಡ ಹೇಳ್ತೀನಿ ಅವರಿಗೆ. ಸುಮಾರು 7-8 ವರ್ಷದ ಪರಿಚಯ. ನಿರ್ಮಾಪಕರು ಅನ್ನದಾತರಿದ್ದರು ಅಂತಂದೆ, ಅನ್ನದಾತ ಇದ್ದಂಗೆ ಅಂತಂದು ಹೇಳ್ಬಿಟ್ಟು ಅಣ್ಣವ್ರು ಹೇಳಿದ್ದಾರೆ. ಅದೇ ಥರ ನಮಗೆ ಸಿನಿಮಾಗೆ ಬರೋಕ್ಕೂ ಮುಂಚೆನೆ ರಾಘವೇಂದ್ರ ರೆಡ್ಡಿ ಸರ್ ನಮಗೆ ತುಂಬ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಫ್ಯಾಮಿಲಿಯಲ್ಲಿ ಒಬ್ಬ ಮೆಂಬರ್ ಥರ ನನ್ನ ನೋಡ್ಕೊಂಡಿದ್ದಾರೆ. ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ಅವ್ರಿಗೆ thanks ಹೇಳ್ತೀನಿ. ಪ್ರತಿಯೊಬ್ಬರ ಜೋಬಲ್ಲೂ 100 ರೂಪಾಯಿ ಇದ್ದೇ ಇರುತ್ತೆ. ಅದನ್ನು ಹೊರಗೆ ತೆಗ್ಸೋ ತಾಕತ್ತು ಒಬ್ಬ ನಿರ್ದೇಶಕನಿಗಿರುತ್ತೆ ಅಂತ ನಾನು ನಂಬ್ತೀನಿ. ಆ ಥರದ್ದೊಂದು ಸಿನಿಮಾ ಆಗಲಿ. ಅಣ್ಣವರು ಅಂದರೆ ನಮ್ಮ ರೆಡ್ಡಿ ಸರ್ ತುಂಬ ಕಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದಾರೆ. ಅವ್ರಿಗೆ ಹಣ ಬಂದರೆ ಖಂಡಿತವಾಗಿಯೂ ಇಂಡಸ್ಟ್ರೀಲಿ ಇನ್ನಷ್ಟು ಯುವ ಪ್ರತಿಭೆಗಳನ್ನ ಹೊರಗೆ ತರ್ತಾನೆ ಅನ್ನೋ ನಂಬಿಕೆ ಇದೆ. ಹಾಗೆ ಅವ್ರ ಮಗ ಆಗಿರ್ತಕ್ಕಂಥ ರೋಹಿತ್ ಇರ್ಬೋದು, ಮತ್ತು ಈ ಸಿನಿಮಾದ ಮುಖ್ಯ ಪಾತ್ರಧಾರಿಯಾಗಿರ್ತಕ್ಕಂತಹ ಯಶಿಕಾ ಅವರು ಇರ್ಬೋದು, ಸೌಜನ್ಯ ಮೇಡಮ್ ಇರ್ಬೋದು, ಹಾಗೆ ವೆಂಕಟ್ ಸರ್ ಕ್ರಿಯೇಟಿವ್ ಹೆಡ್ ಆಗಿರ್ತಕ್ಕಂಥವ್ರು ಇರ್ಬೋದು, ಎಲ್ರಿಗೂ ನನ್ನ ಅಭಿನಂದನೆಗಳನ್ನ ತಿಳಿಸ್ತೀನಿ. ಸದ್ಯದಲ್ಲೇ ಈ ಸಿನಿಮಾ ಬಿಡುಗಡೆ ಆಗುತ್ತೆ. ದಯವಿಟ್ಟು ಚಿತ್ರಮಂದಿರಗಳಲ್ಲಿ ಈ ಸಿನಿಮಾ ನೋಡಿ. Thank you, thank you so much.
ಏನಿಲ್ಲ, ಸಮ್ ಟೆಕ್ನಿಕಲ್ ಗ್ಲಿಚಸ್ ಅಷ್ಟೇ. Thank you ಎಲ್ಲ ಮೀಡಿಯಾದವ್ರಿಗೆ ನಮಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಒನ್ಸ್ ಅಗೇನ್ ನನ್ನ ಇಲ್ಲಿ ಸ್ಟೇಜ್ ಮೇಲೆ ಕೂತಿರೋಂಥ ಆರ್ಟಿಸ್ಟ್ಗಳು, ಜಿ ಜಿ ಅವ್ರು ಇರ್ಬೋದು, ನಮ್ಮ ಅಶ್ವಿನ್ ಹಾಸನ್ ಸರ್, ಬೆನಕ ನಂಜಪ್ಪ ಸರ್ ಬಂದಿದ್ರು, ಅವರೆಲ್ಲ ಹೋದ್ರು. ಆ್ಯಕ್ಚುಲಿ ಅವರು ಲೇಟ್ ಆಯ್ತು ಅಂದ್ಬಿಟ್ಟು. ಸೊ ಇವ್ರಿಗೆ ನಾವು ಡೇಟ್ಸ್ ಅಡ್ಜಸ್ಟ್ ಮಾಡಿ ತಗೊಂಡು, ಈಗ ಎಕ್ಸಾಂಪಲ್ ಏನೋ ಡೇಟ್ ಕೊಟ್ಬಿಟ್ಟಿರ್ತೀವಿ, ಆ ಡೇಟಿಗೆ ಮತ್ತೆ ಬೇರೆ ಆರ್ಟಿಸ್ಟ್ ಚೇಂಜ್ ಆಯ್ತು ಅಂದಾಗ ಅವರಷ್ಟು ಬ್ಯುಸಿ ಶೆಡ್ಯೂಲಲ್ಲಿ ನಾವು ಅವ್ರ ಹತ್ರ ಜಗಳ ಆಡ್ಕೊಂಡು ಡೇಟ್ ತಗೊಂಡು, ಬಟ್ ನನಗೋಸ್ಕರ ಬಂದು ಸಪೋರ್ಟ್ ಮಾಡಿದ್ದಾರೆ. ಸಿನಿಮಾ ಚೆನ್ನಾಗಿದೆ, ಅದಕ್ಕೆ ಇಷ್ಟೆಲ್ಲ ಆಗಿರೋದು. ಸಿನಿಮಾ ಚೆನ್ನಾಗಿ ಬಂದಿದೆ, ಸದ್ಯದಲ್ಲೇ ರಿಲೀಸ್ ಮಾಡ್ತೀವಿ. ಮಂಜಣ್ಣ, ನಿಮ್ಗೆ ಡೌಟ್ಗೆ ದುಡ್ಡು ಬರಲ್ಲ ಅಂತ ನಾವು ಹೇಳಿಲ್ಲ. ಆಯ್ತಣ್ಣ, ಅವ್ರು ಹೇಳೋದಲ್ಲ ದುಡ್ಡು ಬರಲ್ಲ ಅಂತ, ದುಡ್ಡು ಬರಲ್ಲ ಅಣ್ಣ. ಅವ್ರು ಹೇಳಿದ್ ನೀವು ಕೇಳಿಸ್ಕೊಳ್ಳಿ, ಅವ್ರು ಹೇಳಿದ್ ಒಂದೇ ಕಾನ್ಸೆಪ್ಟು, ಅವ್ರು ಬರುವಾಗ ಬಂದಿದ್ದು ಝೀರೋ ಮೈಂಡೆಡ್ ಅಂತ. ತಲೆಗೆಸ್ಕೋಬೇಡಿ, ಅವ್ರು ಹಾಕಿರೋ ದುಡ್ಡಿಗೆ ಡಬಲ್ ಕೊಟ್ಟು ಕಳಿಸ್ತೀವಿ. ಅಲ್ಲ, ಡಬಲ್ ಕಾಲ್ ಮಗನ ಕಾಲ್ ಶೀಟ್ ನಮ್ಮ ಹತ್ರನೇ ಇರುತ್ತೆ ಬಿಡಿ, ಅವ್ರಿಗೆ ಕೊಡಲ್ಲ ಬೇರೆ ಯಾರಿಗೂ. Thank you, thank you all.
ಒಂದು ಒಳ್ಳೆ ಉದ್ದೇಶಕ್ಕೆ ಜಯವಾಗಿ ಹೇಳಿದ್ದು. ಇನ್ನೊಂದು ಮುಖ್ಯವಾಗಿ ನಮ್ಮ ಯಶಿಕಾ ಅವರ ತಾಯಿ ಚೈತ್ರ ಅವರು ಇಡೀ ಚಿತ್ರದ ಅಷ್ಟೂ ದಿವಸಗಳಲ್ಲಿ ಸಂಪೂರ್ಣವಾಗಿ ಸಹಕಾರವನ್ನ ಕೊಟ್ಟಿದ್ದಾರೆ.